ಹರೇ ಕೃಷ್ಣ. ಯಾರು ತಮ್ಮ ನೋವನ್ನು ತಮ್ಮ ಹೆಗ್ಲ ಮೇಲೆ ಹೊತ್ಕೊಂಡಿರ್ತಾರೋ ಅಲ್ಲಿವರೆಗೂ ನೆಮ್ಮದಿಯಾಗಿ ಬದುಕೋದು ತುಂಬಾ ಕಷ್ಟ ಆಗುತ್ತೆ. ಅಂದರೆ ಅವುಗಳಿಂದ ನಾವು ಸಫರ್ ಆಗ್ತಾನೆ ಇರಬೇಕಾಗುತ್ತೆ. ಅದಕ್ಕೆ ಯಾವ ಕ್ಷಣ ನಾವು ನಮ್ಮ ಸಂಪೂರ್ಣ ನೋವುಗಳನ್ನ, ಚಿಂತೆಗಳನ್ನ ಭಗವಂತನ ಪಾದಕ್ಕೆ ಸಮರ್ಪಣೆ ಮಾಡ್ತೀವೋ ಆಗ ನಮಗೆ ಸಂಪೂರ್ಣವಾದ ಶಾಶ್ವತವಾದ ನೆಮ್ಮದಿ ಸಿಗತ್ತೆ. ನೀವು ಎಲ್ಲಿವರೆಗೂ ನನ್ನ ಕಷ್ಟಗಳು, ನನ್ನ ನೋವುಗಳು ನಂದೇ ನಂದೇ ಅಂತ ಅದ್ರ ಬಗ್ಗೆ ಚಿಂತೆ ಮಾಡ್ತಾ ಅದೇ ವಿಷಯದಲ್ಲಿ ಕೊರಗ್ತಾ ನೀವು ನಿಮ್ಮ ಜೊತೆಗೆ ಅದನ್ನು ಇಟ್ಕೊಂಡಿರ್ತೀರೋ ಅಲ್ಲಿವರೆಗೂ ನಿಮಗೆ ಭಗವಂತನ ಕೃಪೆ ಸಿಗೋದಿಲ್ಲ. ಅದೇ ಯಾವಾಗ ನನ್ನ ನೋವು, ನನ್ನ ಕಷ್ಟಗಳು ಎಲ್ಲ ನಿಂದೆ ಅಂತ ಅವನ ಪಾದಗಳಿಗೆ ಹಾಕಿ ನಾನು ಅದನ್ನು ಅನುಭವಿಸೋದಕ್ಕೆ ಇಷ್ಟಪಡಲ್ಲ, ನಾನು ನೆಮ್ಮದಿಯಾಗಿರಬೇಕು ಅಂತ ಹೇಳಿ ನೀವು ಹೇಳ್ಕೊಳ್ಳಿ. ಭಗವಂತನಿಗೆ ಆತ್ಮಸಮರ್ಪಣೆ ಮಾಡಿಕೊಂಡಾಗ ಖಂಡಿತವಾಗ್ಲೂ ನೀವು ನೆಮ್ಮದಿಯಾಗಿರಲಿಕ್ಕೆ ಸಾಧ್ಯ ಆಗತ್ತೆ. ಎಲ್ಲಿವರೆಗೂ ಭಗವಂತ ಹೇಳ್ತಾನೆ, ಎಲ್ಲಿವರೆಗೂ ನಿನ್ನ ನೋವುಗಳನ್ನ ಕಷ್ಟಗಳನ್ನ ನೀನೇ ಹೊತ್ಕೊಂಡಿರ್ತೀಯ ಅಲ್ಲಿವರೆಗೂ ನೀನೇ ಕ್ಯಾರಿ ಮಾಡು, ನನಗೇನು ವ್ಯತ್ಯಾಸ ಇಲ್ಲ. ಅದೇ ನೀನೇ ಎಲ್ಲ, ನಿನ್ನನ್ನು ಬಿಟ್ಟರೆ ನನಗೆ ಯಾರೂ ಇಲ್ಲ ಅಂತ ಹೇಳಿ ಅವನ ಪಾದಗಳಿಗೆ ಎಲ್ಲನೂ ತಗೊಂಡೋಗಿ ಸಮರ್ಪಣೆ ಮಾಡಿಬಿಡಿ. ಆವತ್ತಿಂದ ನೋಡಿ ಅವುಗಳನ್ನ ಅವನೇ ಹೊತ್ಕೊಂಡಿರ್ತಾನೆ. ನಿಮ್ಮ ಮನಸ್ಸು ತುಂಬಾ ಹಗುರವಾಗಿರುತ್ತೆ. ಏನೋ ಒಂದು ರೀತಿಯ ಶಾಂತಿ ಮತ್ತು ನೆಮ್ಮದಿ ನಿಮ್ಮ ಜೊತೆ ಇರುತ್ತೆ. ಹಾಗಾಗಿ ಭಗವಂತನ ಮುಂದೆ ಹೋಗಿ ನನಗೆ ಅದು ಬೇಕು, ಇದು ಬೇಕು, ಅದಾಗಬೇಕು, ಇದಾಗಬೇಕು ಅಂತ ಹೇಳಿ ಏನು ಕೇಳಲಿಕ್ಕೆ ಹೋಗಬೇಡಿ. ನಿಮ್ಮ ಅಪೇಕ್ಷೆಗಳನ್ನು ಅವನ ಮುಂದೆ ಇಡ್ಲಿಕ್ಕೆ ಹೋಗಬೇಡಿ. ಬದಲಿಗೆ ನನ್ನ ಜೀವನದಲ್ಲಿ ಏನು ಆಗಬೇಕು ಆಗಬಾರ್ದು ಎಲ್ಲ ನಿನ್ನ ಇಚ್ಛೆಯಿಂದಾನೇ ಆಗುತ್ತೆ, ಏನಾಗುತ್ತೆ ಏನಾಗಲ್ಲ ಅದೆಲ್ಲ. ಹಾಗಿರುವಾಗ ನನಗೇನು ಸರಿ, ನನಗೇನು ಒಳ್ಳೆಯದು ಅದನ್ನು ನೀನು ಕೊಡು ಅಂತ ಹೇಳಿ ಅವನಿಗೆ ಎಲ್ಲವನ್ನು ಒಪ್ಪಿಸಿ, ಸಮ ಕ್ಷಣದಲ್ಲಿ ಇವೆಲ್ಲನೂ ಭಗವಂತನಿಗೆ ಒಪ್ಪಿಸಿ ನೀವು ಆತ್ಮಸಮರ್ಪಣೆ ಮಾಡ್ತೀರಾ. ಆ ಕ್ಷಣದಿಂದ ನೀವು ಒಳ್ಳೆಯ ಕರ್ಮಗಳನ್ನ ಮಾಡ್ಲಿಕ್ಕೆ ಶುರು ಮಾಡಿ. ಯಾವ ಥರ ಕರ್ಮಗಳು ಅಂದರೆ ಕೃಷ್ಣನಿಗೆ ಮೆಚ್ಚುಗೆ ಆಗಬೇಕು ಅಂತಹ ಕರ್ಮಗಳನ್ನ. ಕರ್ಮಗಳು ಅಂದರೆ ಕೆಲಸಗಳು, ಒಳ್ಳೆ ಕೆಲಸಗಳನ್ನ ಮಾಡ್ಲಿಕ್ಕೆ ಶುರು ಮಾಡಿ. ಕೆಟ್ಟ ಕೆಲಸಗಳಿಂದ ನಿಮ್ಮನ್ನು ನೀವು ದೂರ ಇಡ್ಲಿಕ್ಕೆ ಪ್ರಯತ್ನ ಮಾಡಿ. ಆಗ ಯಾವ ನೋವುಗಳಿರಲಿ, ಯಾವ ಕಷ್ಟಗಳಿರಲಿ ನಿಮ್ಮನ್ನು ಬಾಧಿಸೋದಿಲ್ಲ. ಎಲ್ಲಿವರೆಗೂ ದೇವರಿದಾನೆ, ನಮ್ಮನ್ನು ಅವನೇ ನೋಡ್ಕೊಳ್ತಾನೆ, ನಮ್ಮ ಎಲ್ಲ ಆಗು ಹೋಗುಗಳು, ಪರಿಸ್ಥಿತಿಗಳು, ಕಷ್ಟ ಸುಖಗಳು ಎಲ್ಲಾನು ಬರುವುದು ಸಿಗೋದು ಅವನಿಂದಾನೆ, ಅವನೇ ಎಲ್ಲವನ್ನು ಕೊಡೋನು ಅಂತ ಯಾವಾಗ ನಂಬಿ ಅವನಿಗೆ ಶರಣಾಗ್ತೀವೋ ಅಲ್ಲಿ ಆಗ ನಮ್ಮ ಮನಸ್ಸು ಶಾಂತವಾಗತ್ತೆ. ಕಷ್ಟ ದುಃಖ ನೋವುಗಳನ್ನ ಅನುಭವಿಸೋದಕ್ಕೆ ಬಿಡೋದಿಲ್ಲ. ಮನಸ್ಸು ನಿರ್ಮಲವಾಗಿ ಶಾಂತ ಚಿತ್ತದಿಂದ ನೆಮ್ಮದಿಯಾಗಿರುತ್ತೆ. ಪ್ರಯತ್ನ ಪಟ್ಟು ನೋಡಿ, ನಿಮ್ಮ ಕಷ್ಟಗಳನ್ನು ನೀವೇ ಹೆಗಲ ಮೇಲೆ ಹೊತ್ಕೊಂಡು ಇದ್ದಷ್ಟು ದಿನ ನೀವು ಸಫರ್ ಆಗ್ತಾನೆ ಇರಬೇಕಾಗತ್ತೆ. ಅದೇ ಭಗವಂತನಿಗೆ ಒಪ್ಪಿಸ್ಬಿಟ್ಟು ನೆಮ್ಮದಿಯಾಗಿರಿ. ಜನಗಳನ್ನ ನೋಡ್ತಾ ಇರ್ತೀನಿ, ಆ ಕೆಲಸ ಆಗಿಲ್ಲ, ಈ ಕೆಲಸ ಆಗಿಲ್ಲ, ಅದಾಗಬೇಕು ಇದಾಗಬೇಕು, ಅಪ್ಪ ತುಂಬ ಚಿಂತೆ ಮಾಡ್ತಾ ಇರ್ತಾರೆ. ಚಿಂತೆ ಒಳಗೆ ಮುಳುಗೋಗ್ಬೇಡಿ, ಚಿಂತೆಯನ್ನು ಭಗವಂತನಿಗೆ ಒಪ್ಪಿಸಿ, ನೀವು ನಿಶ್ಚಿಂತೆಯಿಂದ ಇರಿ. ಉದಾಹರಣೆಗೆ ಪ್ರಹ್ಲಾದರಾಯರು, ಅವರು ಯಾವ ರೀತಿ ಭಗವಂತನನ್ನು ನಂಬಿ ತಮ್ಮ ಸಮಸ್ಯೆಗಳಿಂದ ತನ್ನ ತಾನೇ ರಕ್ಷಣೆ ಮಾಡ್ಕೊಳ್ತಾ ಇರೋದಿಲ್ಲ ಅಲ್ವಾ?
ಬೆಟ್ಟ ಗುಡ್ಡ ಪರ್ವತದ ಮೇಲಿಂದ ಕೆಳಗೆ ಹಾಕುವಾಗ ಅವರಿಗೆ ತನ್ನನ್ನು ತಾನು ರಕ್ಷಣೆ ಮಾಡ್ಕೋಬೇಕು ಅಥವಾ ಯಾರೋ ರಕ್ಷಣೆ ಮಾಡಬೇಕು ಅಂತ ಅವ್ರು ಕಿರ್ಚಲಿಲ್ಲ, ಕೂಗ್ಲಿಲ್ಲ. ಅವ್ರು ಏನು ಹೇಳ್ತಾರೆ ಅಂದರೆ, ಓಂ ನಮೋ ನಾರಾಯಣ, ನಾರಾಯಣನನ್ನು ಸಂಪೂರ್ಣವಾಗಿ ನಂಬ್ಕೊಂಡಿರ್ತಾರೆ. ಸಾಧ್ಯನ ನಮ್ಮಿಂದ? ಯಾವಾಗ ನಾವು ಹಾಗೆ ನಂಬ್ಕೊಳ್ತೀವೋ ಆವಾಗ ಖಂಡಿತ ನಮ್ಮ ಕೈ ಹಿಡಿತಾನೆ. ನಮ್ಮಲ್ಲಿ ನಮಗೆ ನನ್ನ ಸಮಸ್ಯೆನ ನಾನೇ ಬಗೆಹರಿಸ್ಕೊಳ್ಬಲ್ಲೆ ಈ ಥರದ ಕುರುಡು ಅಭಿಮಾನನ ಬಿಟ್ಟು ಸಂಪೂರ್ಣವಾಗಿ ಅವನಿಗೆ ಶರಣಾಗಬೇಕು. ಆಗ ಮಾತ್ರ ಅವನು ಕೈ ಹಿಡಿತಾನೆ. ಅವನು ಪರೀಕ್ಷೆ ಮಾಡ್ತಾನೆ, ಯಾರು ಸಂಪೂರ್ಣವಾಗಿ ನನ್ನ ನಂಬ್ತಾರೆ ಅಂತ, ಅಥವಾ ಕೇವಲ ಕೋರಿಕೆಗಳನ್ನ ಈಡೇರಿಸ್ಕೊಳ್ಳೋಕ್ಕೋಸ್ಕರ ನನ್ನ ನಂಬ್ತಾರ ಅಥವಾ ನಿಜವಾಗ್ಲೂ ನನ್ನ ನಂಬ್ತಾರ ಅಂತ ನೋಡ್ತಾನೆ. ಹಾಗೆ ಅಷ್ಟು ದೊಡ್ಡ ಆನೆಯ ಮುಂದೆ ಬಿಟ್ಟಾಗ ಬೇರೆ ಆಪ್ಷನ್ನೇ ಇಲ್ಲ ಅವ್ರಿಗೆ. ಆದರೆ ನಾವಾಗಿದ್ರೆ ಏನೇನೋ ಮಾಡಿಬಿಡ್ತಾ ಇದ್ವಿ. ಆದರೆ ಅವರು ಸ್ವಲ್ಪನೂ ವಿಚಲಿತರಾಗೋದಿಲ್ಲ, ಸಂಪೂರ್ಣವಾಗಿ ನಂಬಿರ್ತಾರೆ. ಆ ಸಂಪೂರ್ಣತೆ ಏನಿದೆಯಲ್ಲ, ಆ ಸಂಪೂರ್ಣತೆ ನಮ್ಮಲ್ಲಿ ಬರಬೇಕು. ಆವಾಗ ಖಂಡಿತ ಭಗವಂತ ನಮ್ಮನ್ನು ರಕ್ಷಣೆ ಮಾಡ್ತಾನೆ. ನಮ್ಮ ಎಲ್ಲ ಸಮಸ್ಯೆಗಳನ್ನ ಒಂದು ಸ್ವೀಕಾರ ಮಾಡಿಕೊಂಡು ನಮಗೆ ಸುಖ ಶಾಂತಿ ನೆಮ್ಮದಿಯನ್ನು ಕೊಡ್ತಾನೆ, ಶಾಶ್ವತವಾದ ಆನಂದವನ್ನು ಕೊಡ್ತಾನೆ. ನಾವು ಅಲ್ಪ ಪ್ರಮಾಣದಲ್ಲಿ ನಂಬಿಕೆ ಇಟ್ಟರೆ ಅಲ್ಪ ಪ್ರಮಾಣದ ನೆಮ್ಮದಿಯನ್ನೇ ಕೊಡ್ತಾನೆ. ಸೊ ಅದಕ್ಕೆ ನಾವು ಸಹ ಪ್ರಹ್ಲಾದರಾಯರ ಹಾಗೆ ಸಂಪೂರ್ಣವಾಗಿ ಆತನ ಮೇಲೆ ನಂಬಿಕೆ ಇರಬೇಕು. ಆಗ ಖಂಡಿತ ನೆಮ್ಮದಿಯಿಂದ ಇರೋಕ್ಕೆ ಸಾಧ್ಯ. ಹರೇ ಕೃಷ್ಣ.